ಹೌದು ನೋಡ್ರೋ, ಕಲಾವಿದರು ನೋಡಿ ಲೈಫ್ ಹಾಳು ಮಾಡ್ಕೊಂಬಿಡಿ, ದಯವಿಟ್ಟು ಒಳ್ಳೆ ಜೀವನ ಕಟ್ಕೊಡಿ. ಯಾರೊಬ್ರು ನಿಮ್ಗೆ ಹಸ್ದಾಗ ನಿಮ್ ನೋವಲ್ಲಿದ್ದಾಗ 1 ರೂಪಾಯಿ ಕೊಡಲ್ಲ. ದಯವಿಟ್ಟು ಅವ್ರಿಗೋಸ್ಕರ ಕೈ ಕಟ್ ಮಾಡ್ಕೊಳ್ಳೋದು, ದೇವಸ್ಥಾನಕ್ಕೆ ಎಲ್ಲ ಬಿಡಿ. ನಾವು ಸಿನಿಮಾದಲ್ಲಿ ಎಲ್ಲ ಡವ್ವು ನಾಟಕ ನೌಟಂಕಿ ಮಾಡ್ಕೊಂಡೆ ಇಲ್ಲಿ ತನಕ ಬಂದಿರ್ತೀವಿ. ನಮ್ಮನ್ನ ತಲೆ ಮೇಲೆ ಕೂಡ್ಸ್ಕೊಂಡ್ಬಿಟ್ರು. ಸತ್ಯ ತುಂಬಾ ಕಡಿಮೆ ಜನ ಹೇಳ್ತಾರೆ. ನಂಗೆ ಏನೂ ಆಗ್ಬೇಕಾಗಿಲ್ಲ, ಯಾರಿಗೂ ಹೆದರ್ಕೊಂಡು ಇದೆಲ್ಲ. ಬಟ್ ನಮ್ಮ ಟೀಮ್ ಇದ್ದಾರೆ 200 ಜನ ಕಾರ್ಮಿಕ. ಇಲ್ಲಿ ನೋಡ್ತಾ ಇದ್ದಿಲ್ಲ, ಅಲ್ಲಿ ವರ್ಕ್ ಮಾಡೋ ಫೈಟ್ ನಡೀತಾ ಇದೆ. 200 ಜನ ಕಾರ್ಮಿಕರು ವರ್ಕ್ ಮಾಡ್ತಾ ಇದ್ದಾರೆ. ಅವ್ರ ಹಿತ ಮುಖ್ಯ. ಇವರು ಕರ್ನಾಟಕ ತಳಿಯ ಸಿನಿಮಾ ಟೀಮ್ ಆಫೀಸ್ಗೆ ಸಾವಿರಾರು ಜನ ಫೋನ್ ಮಾಡೋ ಬೆದರಿಕೆ ಮಾಡಿದ್ರೆ ಅದೇನಾಗುತ್ತೆ, ಅವ್ರು ಸ್ವಲ್ಪ ಗಾಬರಿ ಆಗ್ತಾರೆ. ಸರ್ ಕಾನೂನಾತ್ಮಕವಾಗಿ ಏನ್ ಬೇಕು ಹೋಗ್ಬಿಡಿ ಸರ್ ಅಂದ್ರು. ನಾನು ಅದನ್ನು ಕೊಟ್ಟಿದ್ದೀನಿ. ಪೊಲೀಸ್ ಅವ್ರು ಕೇಳಿದ್ರು, ಪ್ರಥಮ ಈಗೇನು ಫರ್ದರ್ ಈಗ ಏನು ಮಾಡಬೇಕು ಅಂತ. ಸರ್ ನೀವು ವಿಚಾರಿಸಿ ಸರ್ಕಾರದ, ಇನ್ಮೇಲೆ ಹಿಂಗೆ ಆಗಬಾರ್ದು. ಪ್ರಥಮ ನಿಮ್ಮ ಫೋನ್ ಕೊಡ್ಬೋದಾ ಅಂದ್ರು. ತಗೊಳ್ಳಿ ಸರ್, ನನಗೇನಿಲ್ಲ, ನಾನಂತೂ ಅಸಭ್ಯವಾಗಿ ಏನೂ ಕಳಿಸಿಲ್ಲ, ಯಾವ ಮೆಸೇಜ್ಗೂ ರಿಪ್ಲೈ ಮಾಡಿಲ್ಲ, ಕೊಡಿ ಸರ್ ತಗೊಳ್ಳಿ ಅಂತ ಕೊಟ್ಟೆ.
ವೆಂಕಟಕೃಷ್ಣ ಭಟ್ 150 ಪೆಟ್ಟಿಗೆ ಕಿರುಜೇನಿನಿಂದ 2 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಚೆಕ್ ಮಾಡಿದ್ರು ಫೋನ್ನ. ಅದಾದ್ಮೇಲೆ ಏನು ಹೇಳ್ತೀರಾ ಅಂದರು. ಪ್ರಥಮ್ ಯೂಶಲಿ ಬೇರೆಯವ್ರು ಯಾರು ಫೋನ್ ಮುಟ್ಟಕ್ಕೆ ಕೊಡಲ್ಲ, ನೀವೇನು ಸರ್ ನಂತರ ಅಂಥದ್ದು ಏನೂ ಇಲ್ಲ ತಗೊಳ್ಳಿ ಸರ್ ಅಂತ ಕೊಟ್ಟೆ. ಆಮೇಲೆ ಈಗ ಫರ್ದರ್ ಬರೋಂಥ ಕಾಲ್ಗಳಿಗೆ ಪ್ರಥಮ್ ನಾವು ಅರೆಸ್ಟ್ ಸರ್ ಬೇಡ ಸರ್, ಕರೆದು ವಾರ್ನ್ ಮಾಡಿ ಸರ್, ಹಾಗೆಲ್ಲ ಲೈಫ್ ಹಾಳಾಗೋಗುತ್ತೆ ಅವ್ರದ್ದು. ಈಗ ಆಲ್ರೆಡಿ ಕಲಾವಿದರಿಂದ ಒಂದಷ್ಟು ಕುಟುಂಬ ಹೋಗಿದೆ ಅಂತ ಮಾತಾಡ್ತಾರೆ, ಹಂಗೆ ಮಾಡಬೇಡಿ ಸರ್ ಅಂದೆ. ಪ್ರಥಮ್ ಅವ್ರದ್ದು ಎಕ್ಸ್ಟ್ರೀಮ್ ಆಗೋಗಿದೆ ನೋಡಿ ಏನು ಬೇಕೋ ನಾನು, ಬಟ್ ನಂದು ಈ ಥರ ಇಲ್ಲ, ನಾನು ಅದನ್ನ ಎನ್ಕರೇಜ್ ಮಾಡಲ್ಲ, ವಾರ್ನ್ ಮಾಡಿ ಕಳಿಸಿ ಅಂತ ಹೇಳಿದ್ದೀನಿ. ಗೊತ್ತಿಲ್ಲ ನೀವೇನಾರು ಅತಿಯಾಗಿ ಮಾಡ್ಕೊಂಡು ಹೋದರೆ ಯಾರ್ದೋ ಜೀವನ ನೀವೇ ಇಷ್ಟು ಹೇಳಿದ್ರು ಮಾಡ್ತಾ ಇದ್ದೀರ ಅಂದರೆ ಅದು ನಿಮ್ಮ ಅಧಿಕ ಪ್ರಸಂಗತನ ಆಗುತ್ತೆ. ಅಧಿಕ ಪ್ರಸಂಗತನಕ್ಕೆ ಕಾನೂನೇ ಉತ್ತರ ಕೊಡುತ್ತೆ. ಎರಡನೇದು ಏನು ಅಂದರೆ, ನಾನು ಅಂಧ ಅಭಿಮಾನಿಗಳಿಗಷ್ಟೇ ಬುದ್ಧಿ ಹೇಳಿರೋದು ಸರ್. ಅಭಿಮಾನಿಗಳು ಯಾರು ಇಲ್ವಾ? ಈಗ ಇನ್ನೊಂದು ಒಂದು 50-60 ಲಕ್ಷನೇ ಇದ್ದಾರೆ, ಅವ್ರು ಅವ್ರ ಪಾಡಿಗೆ ಕೆಲಸ ಮಾಡ್ಕೊಂಡಿಲ್ಲ. ಇನ್ಯಾರೊಬ್ಬ ಡ್ರೈವರು, ಅವನು ಅಭಿಮಾನಿ, ದರ್ಶನ್ ಸರ್ ಅಭಿಮಾನಿ, ಅವ್ನು ಡ್ರೈವಿಂಗ್ ಮಾಡ್ಕೊಂಡಿಲ್ವಾ? ಇನ್ಯಾವಳೊಬ್ಳು ಅಭಿಮಾನಿ ಕಾಲೇಜ್ಗೆ ಹೋಗ್ತಾ ಇಲ್ವಾ? ಇನ್ಯಾವುದೊಬ್ರು ಟೀಚರ್ ಅವ್ರವ್ರ ಕೆಲಸ ಮಾಡ್ತಾ ಇಲ್ವಾ? ನೀವ್ ಯಾಕೆ ಹಿಂಗ ಆಡ್ತಾ ಇದೀರಾ ಬಂದ್ಬಿಟ್ಟು ಸ್ಟೇಷನ್ ಮುಂದೆ ನಿಂತ್ಕೊಂಡು? ಆಮೇಲೆ ಜೈಕಾರ ಹಾಕಕ್ಕೆ ಅಲ್ಲಿ ಏನ್ ನಡೀತಾ ಇದೆ? ಅಲ್ಲಿ ಉತ್ಸವ ನಡೀತಾ ಇದೆಯಾ? ಸಿನಿಮಾ ಸೆಲೆಬ್ರೇಷನ್ ನಡೀತಾ ಇದೆಯಾ? ಸರಿ, 100 ಡೇಸ್ ಸೆಲೆಬ್ರೇಷನ್, ಅದು 100 ಡೇಸ್ ಸೆಲೆಬ್ರೇಷನ್ ಬಿಡಿ. To be frank, Darshan sir ಬಂದ್ರೆ ಬಹಳ ಪ್ರೀತಿ, ನಾನು ಖುಷಿ ಪಡ್ತೀನಿ. ಎಷ್ಟೋ ಜನ ಹೇಳ್ತಾರೆ ಅವ್ರು ಹೊರಗಡೆ ಬಂದಾಗ ನಾನು ಖುಷಿ ಪಡ್ತೀನಿ, ಸೀರಿಯಸ್ ಆಗಿ ಹೇಳ್ತೀನಿ. ಯಾಕೆಂದ್ರೆ ನನ್ನ ಚಿತ್ರರಂಗಕ್ಕೆ ಇದ್ದ ಕಳಂಕ ಮುಕ್ತಿ ಆಯ್ತು ಅಂತ. ದಯವಿಟ್ಟು ಹಿಂಗೆಲ್ಲ ಮಾಡ್ಕೊಂಡು ಲೈಫ್ ಹಾಳು ಮಾಡ್ಕೊಂಬಿಡಿ. ನಾನು ಕೂಡ ಒಂದು ಮಾತು ಪ್ರಾಮಾಣಿಕವಾಗಿ ಹೇಳ, ಎಲ್ಲ ಆದ್ಮೇಲೆ ನಾನು ಜಗಳ ಆಡಲ್ಲ ಅಂತಲ್ಲ, ನಾನು ಕೂಡ ಈಗ ಎಷ್ಟೋ ತೋರಿಸ್ತಾ ಇದ್ದಾರೆ, ನಾನು ಕೂಡ ಮನೇಲಿ ಜಗಳ ಆಡ್ತೀನಿ ನನ್ನ ವೈಫ್ ಜೊತೆ.